ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಏನು ಶಿವರಾತ್ರಿ ಹಬ್ಬ ಇದೆ. ಶಿವರಾತ್ರಿ ಹಬ್ಬ ಏತಕ್ಕೆ ಆಚರಿಸ್ತಾರೆ, ಅದರ ಹಿಂದಿರುವ ಮಹತ್ವ ಏನು, ಅದೆಲ್ಲ ವೈಜ್ಞಾನಿಕವಾಗಿ ಕಾರಣ ತಿಳಿಯೋಣ, ಮತ್ತೆ ಪುರಾಣನೂ ಸಹ ತಿಳಿಯೋಣ. ಅದರ ಸತ್ಯಾಸತ್ಯತೆ ಏನಿದೆ ಅಂತ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಶಿವರಾತ್ರಿ ಹಬ್ಬ ಒಂದು 4 ಪುರಾಣ ಕಥೆಗಳಿದೆ. ಏನು ಅಂತಂದ್ರೆ ನೋಡಿ, ಸಮುದ್ರ ಮಂಥನ ಮಾಡ್ಬೇಕಾದ್ರೆ ಏನು ಅಮೃತ ಬಂದಿರ್ಬೋದು, ಲಕ್ಷ್ಮಿ ಬಂದಿರ್ಬೋದು, ಐರಾವತ ಬಂದಿರ್ಬೋದು, ಇದೆಲ್ಲ ಬಂದಿದ್ದ ಜೊತೆನಲ್ಲಿ ವಿಷನೂ ಸಹ ಬಂದಿರ್ತದೆ. ಆ ವಿಷವನ್ನ ತಗೊಂಡೋಗಿ ಹಾಲಾಹಲನ ಯಾರಿಗಾನ ಕೊಡ್ಬೇಕು ಅಂತಂದ್ರೆ ಏನು ಶಿವನಿಗೆ ಹೋಗಿ ಕೊಡ್ತಾರೆ. ಶಿವ ಅದನ್ನ ತಗೊಂತಾನೆ, ಸೇವನೆ ಮಾಡ್ತಾನೆ. ಪಾರ್ವತಿ ದೇವಿ ಬಂದು ಕಂಠ ಹಿಡಿತಾಳೆ, ಗಂಟ್ಲಿಂದ ಕೆಳಗೆ ಇಳಿದಿಲ್ಲ. ಈ ವಿಷ ಕೊಟ್ಟಂತ ದಿನನೂ ಸಹ ಇದೇ ಮಾಘ ಮಾಸದ ಈ ಕೃಷ್ಣ ಪಕ್ಷ ಚತುರ್ಥಿ ದಿನನೇ ಆಗಿರ್ತದೆ. ನೋಡಿ, ಇದು ಒಂದು ಪುರಾಣ ಕತೆ. ಮತ್ತೆ ಏನು ಸತೀದೇವಿ ಇದ್ದಾರೆ, ಪಾರ್ವತಿ ದೇವಿ ಶಿವನನ್ನು ತಪಸ್ ಮಾಡಿ ಶಿವನನ್ನು ಒಲಿಸಿ ಅವರು ಮದುವೆ ಆಗಿದ್ದ ದಿನ ಅಂತಾನೂ ಸಹ ಹೇಳ್ತಾರೆ. ಇದು ಒಂದು ಕತೆ. ಮತ್ತೆ ಇನ್ನೊಂದು ಕತೆ ಏನಿದೆ ಅಂತಂದ್ರೆ ನೋಡಿ, ಏನು ಪಿತೃಗಳಿಗೋಸ್ಕರ ಭಗೀರಥ ತಪಸ್ ಮಾಡಿ ಗಂಗೆನ ಧರೆಗಿಳಿಸ್ತಾನೆ. ಗಂಗೆನ ಧರೆಗೆ ಬಂದಾಗ ಶಿವ ಜಟೆಯಲ್ಲಿ ಕಟ್ಟಿ ಏನು ಗಂಗೆನ ಭೂಮಿಗೆ ಬಿಡ್ತಾನೆ. ಅದು ಸಹ ಇದೇ ದಿನ ಆಗಿದೆ ಅಂತ ಹೇಳ್ತಾರೆ. ಇನ್ನ ಒಂದು ಕತೆ, ಇನ್ನೊಂದು ಪುರಾಣದ ಕತೆ ಏನಿದೆ ಅಂತಂದ್ರೆ ನೋಡಿ, ಬ್ರಹ್ಮ ಮತ್ತೆ ವಿಷ್ಣು ನಾನ್ ದೊಡ್ಡವನು ನಾನ್ ದೊಡ್ಡವನು ಅಂತ ಜಗಳ ಆಡ್ತಾ ಇರ್ತಾರೆ. ಏನು ಶಿವ ಪರಮಾತ್ಮ ಅಗ್ನಿ ರೂಪ ತಾಳಿ ನನ್ನ ಆದಿ ಮತ್ತೆ ಅಂತ್ಯ ಯಾರು ನೋಡ್ಕೊಂಬರ್ತಾರೆ ಅವರೇ ದೊಡ್ಡವರು ಅಂತ ಹೇಳ್ತಾರೆ. ಅವಾಗ ಏನು ಹಂದಿ ರೂಪವಾಗಿ ವರಾಹ ಸ್ವಾಮಿಯಾಗಿ ಭೂಮಿನ ತೋಡ್ಕೊಂಡು ನಾರಾಯಣ ಹೋಯ್ತಾರೆ. ಹಂಸ ರೂಪದಲ್ಲಿ ಬ್ರಹ್ಮ ಮೇಲಕ್ಕೆ ಹೋಗ್ತಾರೆ. ಅವಾಗ ಏನು ನಾರಾಯಣ ಹೋದವರು ಅಂತ್ಯ ಶಿವಂದು ಕಾಣಲ್ಲ ಅಂತೇಳಿ ವಾಪಸ್ ಬರ್ತಾರೆ. ಮತ್ತೆ ಏನು ಬ್ರಹ್ಮ ಸುಳ್ಳು ಹೇಳ್ತಾರೆ, ನಾನು ನಿಮ್ಮ ಅಂತ್ಯ ತುದಿ ನೋಡಿದೆ ಅಂತ. ಶಿವ ಕೋಪಗೊಂಡು ಅವ್ರಿಗೆ ಭೂಮಿ ಲೋಕದಲ್ಲಿ ನಿಮ್ಗೆ ಪೂಜೆ ಇಲ್ಲ ಅಂತೇಳಿ ಶಾಪ ಕೊಟ್ಟಿದ್ದಿ ನಾನು ಅಂತ ಸಹ ಇದು ಹೇಳ್ತಾರೆ. ಇದು 4 ಶಿವರಾತ್ರಿ ಹಬ್ಬದ ದಿನ, ಈ ದಿನ ನಡೆದಂತ ಘಟನೆಗಳಿಗೋಸ್ಕರ ಈ ಹಬ್ಬ ಶಿವರಾತ್ರಿ ಹಬ್ಬದ ಮಹತ್ವ ಇದು. ನೋಡಿ, ಈಗ ಇದೆಲ್ಲ ಸತ್ಯನಾ ಅಂತ ನೋಡೋಣ. ನಾನ್ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ಏನು ಸಮುದ್ರ ಮಂಥನ ಹಾಲಾಹಲ ಕತೆ ಅಂತ ಹೇಳ್ಬಿಟ್ಟು ಏನು ಅಮೃತ ಕತೆ ಹೇಳಿದ್ದೀನಿ ನಿಮ್ಗೆ. ಅದೆಲ್ಲ ನಮ್ಮ ದೇಹದಲ್ಲೇ ನಡೀತಾ ಇರೋದು ಅಂತ ನೀವು ಅದನ್ನ YouTube ನಲ್ಲಿದೆ, ಹೋಗಿ ನೋಡ್ಬೋದು. ಸಮುದ್ರ ಮಂಥನ ನಮ್ಮೊಳಗೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ, ಅದನ್ನ ಹೋಗಿ ನೋಡ್ಬೋದು. ಮತ್ತೆ ಇನ್ನೊಂದು ಏನು ಮಾಹಿತಿ ಅಂತಂದ್ರೆ ನೋಡಿ, ಏನು ಸತೀದೇವಿ ಒಲಿಸ್ತಾರೆ ಅಂತಂದ್ರೆ ನಿನ್ನೆ ಹೇಳಿದೀನಿ ಮೋಕ್ಷಕ್ಕೆ ದಾರಿ ಅಂತ. ಸತೀದೇವಿ ಅಂದ್ರೆ ನಮ್ಮ ಮೂಲಾಧಾರದಲ್ಲಿ ಇದ್ದಾಳೆ ಪಾರ್ವತಿ ದೇವಿ. ಏನು ನಮ್ಮ ಆ ಆಜ್ಞಾ ಚಕ್ರದಲ್ಲಿ ಪರಮೇಶ್ವರ ಇದ್ದಾನೆ ಶಿವಪ್ಪ, ಅಲ್ಲಿ ಹೋಗಿ ಮಕ್ಕಳಾದಂತ ನಾವು ಅವ್ರನ್ನ ಸೇರಿಸ್ಬೇಕು. ಅದು ಏನು ಶಿವಪಾರ್ವತಿ ಸಂಗಮ, ಅದು ಮೋಕ್ಷ ಅಂತ ಹೇಳ್ಬಿಟ್ಟು ಹೇಳಿದೀನಿ ನಿನ್ನೆ ವಿಡಿಯೋದಲ್ಲಿ, ಅದನ್ನು ಸಹ ಹೋಗಿ ನೋಡಿ. ಆಮೇಲಿಂದ ನೋಡಿ ನೆಕ್ಸ್ಟು ಈ ಭಗೀರಥ ಏನು ಗಂಗೆನ ಧರೆಗಿಳಿಸ್ತಾ ನೋಡಿ, ಗಂಗೆ ಅಂತಂದ್ರೆ ಬೇರೆ ಏನು ಅಲ್ಲ, ನಮ್ಮ ಜ್ಞಾನನೇ. ಏನು ಮೋಕ್ಷ ಅಂತಂದ್ರೆ ಭಗವಂತನ ಸ್ಮರಣೆ, ಭಗವಂತನ ಧ್ಯಾನ ಯಾರು ಮಾಡ್ತಾರೆ ಅವರು ಏನು ಪಾವನರು ಅಂತ, ಅವರು ಮೋಕ್ಷಕ್ಕೆ ಹೋಗ್ತಾರೆ ಅಂತ. ಯಾರು ಈ ಧ್ಯಾನ ಮಾಡುವಂಥವ್ರು ನೋಡಿ. ನಂತರ ಈ ಬ್ರಹ್ಮ ವಿಷ್ಣು ಏನು ಆದಿ ಅಂತ್ಯ ಹುಡ್ಕಕ್ ಹೋದ್ರು ನೋಡಿ, ಈ ಜಗತ್ತಲ್ಲಿ ಯಾರೂ ಸಹ ಶಿವನನ್ನ ಏನು ನೋಡೋದಕ್ ಸಾಧ್ಯನೇ ಇಲ್ಲ. ದೇವರಾನ್ ದೇವತೆಗಳೆಲ್ಲ ಯಾರೂ ಸಹ ಸಾಧ್ಯ ಇಲ್ವೇ ಇಲ್ಲ ಶಿವನ್ ಬಗ್ಗೆ ನೋಡೋದಕ್ಕೆ, ಅವನ ಆದಿ ಅಂತ್ಯ ನೋಡೋದಕ್ಕೆ. ನೋಡಿ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು. ನೋಡಿ, ಪಂಚಭೂತಗಳು ಏನಿದೆ ಅದು ಸಹ ಶಿವನಲ್ಲೇ, ಶಿವನ ತತ್ವವಾಗೇ ಇದೆ. ಮತ್ತೆ ಏನು 12 ನಕ್ಷತ್ರ, 27 ನಕ್ಷತ್ರ, 12 ರಾಶಿ, ಮತ್ತೆ ಏನೇನೆಲ್ಲ ಎಲ್ಲ ಭೂಮಿ ಮೇಲೆ ಎಲ್ಲ ಕಾಣ್ತಾ ಇದೀವಿ ಗ್ರಹಗಳು ಎಲ್ಲವೂ ಸಹ ಶಿವನ ಹಿಡಿತದಲ್ಲಿದೆ. ನೋಡಿ, ಅವನು ನಿರ್ಗುಣ ನಿರಾಕಾರ ಪರಬ್ರಹ್ಮವಾಗಿದ್ದಾನೆ. ಅದನ್ನೇ ತಪಸ್ವಿಗಳು, ಋಷಿಗಳು, ಮುನಿಗಳು ಅವ್ರು ಹೆಂಗೆಂಗೆಲ್ಲ ಶಿವನ ದರ್ಶನ ಮಾಡಿದ್ರು ಹಂಗಂಗೆಲ್ಲ ವರ್ಣನೆ ಮಾಡಿದ್ದಾರೆ. ಅರ್ಥ ಆಯ್ತಲ್ಲ ನಿಮ್ಗೆ ಹೇಳ್ತಾ ಇರೋದು? ಶಿವ ಯಾವ್ದ್ರಲ್ಲೂ ಯಾವ್ದಕ್ಕೂ ಸೇರಿಲ್ಲ ಅವನು, ಎಲ್ಲವೂ ಅವನೊಳಗ್ ಸೇರಿದೆ. ನೋಡಿ, ನಮ್ಮೊಳಗೂ ಆತ್ಮ ಸ್ವರೂಪಿಯಾಗಿದ್ದಾನೆ ಅವನು, ಪರಮಾತ್ಮವಾಗಿದ್ದಾನೆ. ಎಲ್ಲರೊಳಗೂ ಎಲ್ಲ ಸರ್ವವ್ಯಾಪಿ ಅವನು, ಎಲ್ಲಾ ಕಡೆ ವ್ಯಾಪಿಸಿದ್ದಾನೆ. ಇಂಥದ್ರಲ್ಲಿ ಇಲ್ಲ ಅನ್ನಂಗಿಲ್ಲ, ಎಲ್ಲವೂ ಅವನೇ ಸೃಷ್ಟಿ ಮಾಡಿರೋದಲ್ವಾ. ಇದೇ ಶಿವತತ್ವ ಅಂತಂದ್ರೆ. ಶಿವ ಅಂತಂದ್ರೆ ಬೇರೆ ಎಲ್ಲೂ ಹುಡ್ಕಕ್ ಹೋಗ್ಬಾರ್ದು, ನಮ್ಮೊಳಗೆ ನಾವು ಹುಡುಕ್ಬೇಕು. ನಾನ್ ಮಧ್ಯಾಹ್ನ ಒಂದು ಸಂಜೆ ಒಂದು ವಿಷಯ ಹೇಳಿದೀನಿ, ಓಂ ನಮ ಶಿವ ಮಂತ್ರದ ಅರ್ಥ. ಅಲ್ಲೋಗಿ ನೋಡಿದ್ರೆ ಶಿವನ ಬಗ್ಗೆ ನಿಮ್ಗೆ ಸ್ವಲ್ಪ ಮಟ್ಟಕ್ಕೆ ಗೊತ್ತಾಗುತ್ತೆ. ನೋಡಿ, ಈ ಪಂಚಭೂತಗಳನ್ನ ಏನು ನಿರ್ಮಿಸಿದ್ದಾರೆ ಶಿವ, ಅದಕ್ಕೂ ನಮಗೂ ಮಾತ್ರ ಸಂಬಂಧ, ಶಿವನ್ಗೂ ನಮಗೂ ಸಂಬಂಧನೇ ಇಲ್ಲ. ಏನಕ್ಕೆ ಅಂದ್ರೆ ನಾವು ಮಾಡುವಂತ ತಪ್ಪು ಗಪ್ಪು ಎಲ್ಲಾನು ಈ ಪಂಚಭೂತಗಳಲ್ಲೇ ನಿರ್ಣಯ ಮಾಡಿ ಅದಕ್ಕೆ ತಕ್ಕನಾಗಿ ನಮ್ಮ ಬದುಕಾಗ್ಲಿ ನಮ್ಮ ಜೀವನ ಆಗ್ಲಿ ಅದು ನಿರ್ಮಿಸ್ತಾ ಇರ್ತಾವಷ್ಟೇನೆ. ಶಿವನ್ಗಿಂದ ಆಗ್ಲಿ ಬೇರೆ ಯಾವುದೇ ದೇವತೆಗಳಿಂದ ಆಗ್ಲಿ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೋಡಿ, ಇದು ತುಂಬಾ ಆಳವಾದ ವಿಚಾರ, ನಿಮ್ಗೆ ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದು ಏನು ಜ್ಞಾನ ತಗೊಂಡಿರ್ತಾರೆ ಅಥವಾ ಉಪದೇಶ ತಗೊಂಡಿರ್ತಾರೆ ಗುರುವಿಂದ, ಅಂಥವ್ರಿಗೆ ಮಾತ್ರ ಇದು ತಿಳಿತದೆ. ನಮ್ಮೊಳಗೆ ಆತ್ಮವನ್ನ ಕಾಣ್ಬೇಕು ಅಂದ್ರೆ ಈ ಜೀವನ, ಈ ಪ್ರಾಣಶಕ್ತಿನ ಎರಡು ಹಿಮ್ಮುಖವಾಗಿ ತಿರುಗಿಸಿ ಒಳಗಡೆ ಇರುವಂತ ಭಗವಂತನ ದರ್ಶನ ಮಾಡಕ್ ಮುಂದಾದವ್ರು ಮಾತ್ರ ಶಿವನ ಅನುಭವಗಳಾಗ್ತದೆ. ಅದೇ ಮುಕ್ತಿ ಮೋಕ್ಷ ಅಂತ ನಾನು ವಿಡಿಯೋದಲ್ಲಿ ಹೇಳಿದೀನಿ, ಫುಲ್ ವಿಡಿಯೋ ಅದ್ರಲ್ಲಿದೆ ನೋಡಿ. ನೋಡಿ, ಈಗ ಶಿವರಾತ್ರಿ ಹಬ್ಬಕ್ಕೆ ಬರೋಣ. ಶಿವರಾತ್ರಿ ಹಬ್ಬ ನಾವೇಂತಕ್ ಮಾಡ್ಬೇಕು, ಇದು ಇಂಪಾರ್ಟೆಂಟು ಅಲ್ವಾ? ಶಿವರಾತ್ರಿ ಹಬ್ಬದ ಮಹತ್ವ ಅದೇ ಅಲ್ವಾ? ನೋಡಿ, ಶಿವರಾತ್ರಿ ಅಂತಂದ್ರೆ ಏನು? ಜಾಗರಣೆ. ಜಾಗರಣೆ ಅಂತಂದ್ರೆ ನೋಡಿ, ಯೋಗಿನೂ ದಿನನಿತ್ಯ ಎದ್ದಿರ್ತಾನೆ, ಜಾಗೃತರಾಗಿರ್ತಾನೆ. ಭೋಗಿನೂ ಸಹ ದಿನನಿತ್ಯ ಎದ್ದಿರ್ತಾನೆ, ರಾತ್ರಿ ಎಲ್ಲ ಎದ್ದಿರ್ತಾನೆ. ರೋಗಿನೂ ಸಹ ಎದ್ದಿರ್ತಾನೆ. ನೋಡಿ, ಭೋಗಿ ಬಂದು ಅವನ ಆಸೆಗಳಿಗೆ, ಅವನ ಕಾಮನೆಗಳಿಗೋಸ್ಕರ ತಿನ್ನೋದಕ್ಕೋ ಕುಡಿಯೋದಕ್ಕೋ ಮೈಥುನಕ್ಕೋಸ್ಕರ ಎದ್ದಿರ್ತಾನೆ. ರೋಗಿ ಅವನ ದೇಹದಲ್ಲಿ ಅನಾರೋಗ್ಯ ಬಂದು ತುತ್ತಾಗ್ಬಿಟ್ಟು ಅವನು ಸಹ ಎದ್ದಿರ್ತಾನೆ. ಇವರಿಬ್ರು ಅಪ್ರಯೋಜಕರು, ಇವರ ಸ್ವಾರ್ಥಕ್ಕೆ ಬದುಕಿರ್ತಾರೆ. ನೋಡಿ, ಅತಿ ಹೆಚ್ಚು ಸಾಧು ಸಂತರುಗಳೆಲ್ಲ, ಇಡೀ ತಪಸ್ವಿಗಳೆಲ್ಲ ಅತಿ ಹೆಚ್ಚು ತಪಸ್ ಮಾಡೋ ಸಮಯನೇ ರಾತ್ರಿ ಹೊತ್ತು. ನೋಡಿ, ಯೋಗಿ ಸಾಧು ಸಂತರೆಲ್ಲ ತಪಸ್ ಮಾಡೋದಕ್ಕೆ ಅವರು ದಿನನಿತ್ಯ ಶಿವರಾತ್ರಿನೇ. ಅದಕ್ಕೋಸ್ಕರನೇ ಏನು ಈ ಶಿವರಾತ್ರಿ ಹಬ್ಬ ಒಂದು ದಿನ ಆಚರಿಸ್ತಾ ಇದ್ದೀವಿ. ಈ ಋಷಿಗಳು, ಮುನಿಗಳು, ಸಾಧು ಸಂತರುಗಳೆಲ್ಲ ಒಂತಾವ್ ಸೇರಿದಾಗ, ಈ ಜನಗಳೆಲ್ಲ ಬಂದಂತ ಸಂದರ್ಭದಲ್ಲಿ ಅದನ್ನ ನಿಗದಿತ ಪಡೆದ ದೇವಸ್ಥಾನಗಳು ಹೋಗೇ ಹೋಗ್ತಾರಲ್ವಾ, ಅಲ್ಲಿ ಇದನ್ನ ಏನಾರ ಬಂದವ್ರು ಕೇಳದಂತವ್ರಿಗೆ ಈ ಶಿವನ ಜಾಗರಣೆ ಮಾಡೋದು, ಈ ಉಪದೇಶ ಮಾಡೋದು ಹೆಂಗೆ ಜಾಗೃತರನ್ನ ಮಾಡಿ ಕಳ್ಸೋರು. ನೋಡಿ, ಜಾಗೃತರಾಗಿ ಮಾಡೋದು ಅಂತಂದ್ರೆ ತುಂಬಾ ಚೆನ್ನಾಗಿ ಹೇಳ್ತೀನಿ ನೋಡಿ. ಈಗ ಉದಾಹರಣೆ ನೋಡಿ, ನಾವೆಲ್ಲರೂ ಸಹ ಹುಲಿ ಸಿಂಹಗಳ ತರಾನೇ, ಹುಲಿಗಳ ತರಾನೇ ಅನ್ಕೊಳ್ಳೋದ. ನೋಡಿ, ನಾವೆಲ್ಲ ಹುಲಿ ಮರಿಗಳು ಏನ್ ಮಾಡ್ತದೆ, ಈ ನಾಯಿ ಗುಂಪು ಜೊತೆ ಅಥವಾ ಹಂದಿ ಗುಂಪು ಜೊತೆ ಸೇರ್ಕೊಂಡ್ಬಿಟ್ಟಿರ್ತದೆ. ಸೇರ್ಕೊಂಡ್ಬಿಟ್ಟು ನಾನು ನಾಯಿನೇ, ನಾನು ಹಂದಿನೇ ಅನ್ಕೊಂಡು ಬರೇ ಇಂದ್ರಿಯ ಸುಖಗಳಿಗೋಸ್ಕರನೇ ಅಲಿತಾ ಇರ್ತವೆ ಈ ಹುಲಿಗಳನ್ನು. ಯಾವಾಗ ಮತ್ತೆ ಈ ಗುರುಗಳು, ಹಿರಿಯರುಗಳು, ತಪಸ್ವಿಗಳು ಸಿಗ್ತಾರೆ, ಏ ನೀನು ಹುಲಿ ಅಲ್ಲ, ನೀನು ಹಂದಿ ಅಲ್ಲಪ್ಪ, ನಾಯಿ ಅಲ್ಲಪ್ಪ, ಬಾಪ್ಪ ಬೇಟೆ ಆಡೋ ನೀನು, ನೀನು ಬೇಟೆ ಆಡೋ ಶಕ್ತಿ ನಿನ್ನಲ್ಲಿ ಐತೆ, ಬರೇ ನೀನು ರೋಡಲ್ಲಿರೋ ಕಸ ಕಡ್ಡಿ ತಿನ್ಕೊಂಡ್ ಬದುಕವನಲ್ಲಪ್ಪ ಬಾ ಅಂತ ಕರ್ದಿ ಯಾರು ಭಗವಂತನ ಪರಿಚಯ ಮಾಡಿಸ್ಕೊಡ್ತಾರೆ, ಮತ್ತೆ ಅವ್ರಿಗೆ ಗೊತ್ತಾಗುತ್ತೆ ನಾವು ನಾಯಿ ಅಲ್ಲ, ಹಂದಿ ಅಲ್ಲ, ನಾವು ಸಹ ಹುಲಿಗಳೇ ಅಂತ. ನೋಡಿ, ಆ ತರ ಗುರು ಸಿಕ್ಕರು ಮಾತ್ರ ಸಾಧ್ಯ. ಇಲ್ಲಾಂದ್ರೆ ಮತ್ತೆ ಇದೇನೆ, ಮತ್ತೆ ಏನ್ ಮೂಢನಂಬಿಕೆ, ಅದೇ ನಮ್ಮ ಮಾಟ ಮಾಡ್ಸವ್ರೆ, ನಮ್ಮ ಹಣೆ ಬರ ಸರಿ ಇಲ್ಲ, ನಾವು ಸಾಲ ಮಾಡಿರೋದು, ಮತ್ತೆ ನನ್ನ ಏನು ಪ್ರೇಯಸಿ ಕೈ ಕೊಟ್ಟೋದ್ಲು, ಅಥವಾ ನಮ್ಮ ಪ್ರೀತಿಸಿದ ಹುಡುಗ ಕೈ ಕೊಟ್ಟೋದ, ಮೋಸ ಮಾಡಿದ್ರು, ಇದ್ ಮಾಡಿದ್ರು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ದೇವಸ್ಥಾನ ಸುತ್ತೋದು, ಭಕ್ತಿ ಮಾಡೋದು, ಮಾಟ ಮಂತ್ರ ಮಾಡಿಸೋದು, ಮೂಢನಂಬಿಕೆಯಲ್ಲಿ ಮುಳುಗೋದು. ನೋಡಿ, ಇವರೆಲ್ಲ ಇದಕ್ ಸೇರ್ತಾರೆ. ಯಾವ್ದಕ್ ಸೇರ್ತಾರೆ? ಈ ನಾಯಿ ಹಂದಿ ಉಳ್ತಾರ ಸೇರ್ತಾರೆ ಅಂತ ಅನ್ಕೊಳ್ಳೋದು. ಸುಮ್ನೆ ಉದಾಹರಣೆ ಕೊಡ್ತಾರೆ, ನಾನೇ ನಿಮ್ಗೆ ಯಾರಿಗೂ ಅವಮಾನ ಮಾಡ್ತಾ ಇಲ್ಲ. ನೋಡಿ, ಯಾರು ಜ್ಞಾನ ಹೊಂದಿರ್ತಾರೆ ಮತ್ತೆ ಅವ್ರು ಹುಲಿ ಸಿಮ್ಮುತ್ತಾರ. ನಾನಿದೀನಿ, ಭಗವಂತ ನನ್ ಜೊತೆ ಅವನೇ, ಇನ್ನೇನ್ ಬೇಕು, ಭಗವಂತನೇ ನಮ್ ಜೊತೆ ಅವನೇ ಅಂದ್ಮೇಲೆ ಅವ್ನಿಗೆ ಇನ್ನೇನ್ ಬೇಕು, ಬೇರೆ ಇನ್ನೇನು ಬೇಡವಲ್ಲ. ಭಗವಂತನ ಜೊತೆ ಇರ್ಬೇಕಾದ್ರೆ ಇನ್ನೇನ್ ಬೇರೆ ಇನ್ನೇನ್ ಬೇಕಾಯ್ತದೆ ಹೇಳಿ ನೀವೇನೆ ಅಲ್ವಾ? ಅವರು ಹುಲಿ ಸಿಂಹಗಳ ತರ ಋಷಿಗಳು, ತಪಸ್ವಿಗಳು, ಸಾಧು ಸಂತರುಗಳು. ನೋಡಿ, ಯಾರಾನ ಒಬ್ರು ಋಷಿನೋ ಮಾತಾಡ್ಸಕ್ಕಾಗುತ್ತಾ, ಒಬ್ಬ ತಪಸ್ವಿನೋ ಮುಂದೆ ಕುತ್ಕೊಳಕ್ಕಾಗುತ್ತಾ ಹೇಳಿ ನೀವೇನೆ? ಅವ್ರು ಮಾತಾಡೋ ಮಾತಿಗೆ ನಾವು ಇರೋದೇ ಇಲ್ಲ. ಅವ್ರು ನೋಡ್ತಾ ಇದ್ದಂಗೆ ನಮ್ಗೆ ಭಕ್ತಿ ಭಾವದಿಂದ ಆಟೋಮೆಟಿಕ್ ಆಗಿ ಕಾಲಕ್ಕೆ ಬಿದ್ದಿರ್ತೀವಿ, ಕೈ ಮುಗ್ದಿರ್ತೀವಿ. ಒಂದು ಸೆಕೆಂಡ್ ಅವ್ರ ದರ್ಶನ ಮಾಡೋದ್ರೆ ಸಾಕು, ಎಷ್ಟೋ ಪುಣ್ಯ ಬರ್ತದೆ ಅಂತ ಏನು ತಪ್ಪಿಸ್ತಾ ಇರ್ತೀವಿ, ಅವ್ರ ಮಾತುಗಳು ನೋಡಿ ಆಕರ್ಷಣೆಗೆ ಅತಿ ಹೆಚ್ಚು ಒಳಪಡ್ತಾ ಇರ್ತೀವಿ ನಾವು. ಇದೆಲ್ಲ ತಪಸ್ಸಿಂದ ಬಂದಿರೋ ಫಲ ಅದು. ಏನು ಭಗವಂತನೇ ಸಾಕ್ಷಾತ್ ಅವರಲ್ಲಿ ಕಂಡಿರ್ತಾರೆ, ಅದರಿಂದ ಮಾತ್ರ ಆತರ ಬರೋದು. ಓದಿರಲ್ಲ ಪಾದಿರಲ್ಲ ಅವರು, ಆದ್ರೂ ಸಹ ಅವ್ರ ಮಾತು ಅಷ್ಟೊಂದು ಶಕ್ತಿ ಇರ್ತದೆ ಅಂದ್ರೆ ಭಗವಂತ ಅವ್ರಿಗೆ ಹೇಳ್ತಾ ಇರ್ತಾನೆ, ಹೇಳ್ಸ್ತಾ ಇರ್ತಾನೆ, ಅವ್ರು ಹೇಳ್ತಾ ಇರ್ತಾರೆ ಅಷ್ಟೇನೆ. ನೋಡಿ ನೋಡಿ, ಜಾಗರಣೆ ಅಂತಂದ್ರೆ ನೀವು ಜಾಗೃತರಾಗಬೇಕು ಅಂತ. ಉಪವಾಸ ಅಂತಂದ್ರೆ ಏನು ಅಂದ್ರೆ, ಏನು ವರ್ಷ ಒಂಬತ್ತು ಕಾಲ ತಿಂತಾ ಇದೀವಿ, ಒಂದ್ ರಾತ್ರಿ ಉಪವಾಸ ಇದ್ಬಿಟ್ಟು ಶಿವನ್ಗೆ ಏನಾರ ಮಾಡ್ತೀವಿ ಅಂತಂದ್ರೆ ಉಪಯೋಗನಾ? ಅದೇನು ಅಲ್ವೇ ಇಲ್ಲ. ಉಪವಾಸ ಅಂತಂದ್ರೆ ಏನು ಅಂದ್ರೆ ನೋಡಿ, ಭಗವಂತನ ಧ್ಯಾನ ಮಾಡೋದೇ ಉಪವಾಸ ಅಂತ. ಅಂದ್ರೆ ಒಂದು ದಿನ ಫುಲ್ಲು ಈ ಇಂದ್ರಿಯ ಸುಖನೆಲ್ಲ ಬಿಟ್ಬಿಟ್ಟು ಭಗವಂತನ ಸ್ಮರಣೆ ಮಾಡೋದನ್ನ, ಧ್ಯಾನ ಮಾಡೋದನ್ನ ಕಲೀರಿ ಅಂತ. ನೋಡಿ, ನಾವು ಹುಡುಗರಲ್ಲಿ ಏನ್ ಮಾಡ್ತಿದ್ದೋ, ಜಾಗರಣೆ ಮಾಡ್ತಿದ್ದೋ ನಾವು. ಅಮ್ಮಮ್ಮ ಅಂದ್ರೆ ಒಂದ್ ಸ್ವಲ್ಪ ಕುಂಟೆ ಬೇಲೋ, ಕ್ಯಾರಂ ಬೋರ್ಡೋ, ಬ್ಯಾಡ್ಮಿಂಟನ್, ಕ್ರಿಕೆಟ್ ಆಡ್ತಿದ್ದೋ. ಇಲ್ಲಾಂದ್ರೆ ನಮ್ಮ ಹತ್ತಿರದ ದೇವಸ್ಥಾನಗಳಲ್ಲಿ ಶನ್ಮಾತ್ಮನ್ ಕತೆ ಓದ್ತಾ ಇರೋರು, ಅಥವಾ ನಾಟಕಗಳು ಮಾಡೋರು, ಏನೋ ರಾಜ ಸತ್ಯ ಹರಿಶ್ಚಂದ್ರನೋ, ರಾಜ ವಿಕ್ರಮನೋ, ಅಥವಾ ಏನು ಸತುರಥ ಅಂದ್ಬಿಟ್ಟು ಈ ನಾಟಕಗಳೆಲ್ಲ ಮಾಡೋರು. ಬಿಟ್ರೆ ಯಾವ್ದಾನ ಒಂದು ದೊಡ್ಡ ದೊಡ್ಡ ಮೈದಾನದಲ್ಲಿ ಈ ದೇವ್ರದ್ದು ಸಿನಿಮಾಗಳು ಹಾಕಿರೋರು, ಆ ಸಿನಿಮಾ ನೋಡ್ತಿದ್ದು. ಅದೇ ತರ ಕಾಲಕ್ರಮೇಣ ಬಂದ ಬರ್ತಾ ಏನ್ ಮಾಡಿದ್ರು, ಈಗ ಈ ಕಾಮಿಡಿ ಆಕ್ಟರ್ಗಳನ್ನ, ಹಾಡು ಹೇಳೋರ್ನೆಲ್ಲ ದೇವಸ್ಥಾನಗಳ ಹತ್ರ ಕರ್ಸ, ಭಜನೆ ಗಿಜನೆ ಎಲ್ಲ ಹೊಂಟೋಗ್ಬಿಡ್ತು. ಈ ಕಾಮಿಡಿ ಮಾಡೋರ್ ಕರ್ಸ್ ಕಾಮಿಡಿ ಮಾಡ್ಸೋದು, ಡ್ಯಾನ್ಸ್ ಆಡ್ಸೋದು, ಕುಣಿಯೋದು, ಕುಪ್ಪಳಿಸೋದು, ಅಲ್ಲೊಂದ್ ಕಡೆ ಮಾಡ್ತಾರೆ ತಮಿಳ್ನಾಡಲ್ಲಿ, ಕೋಟ್ಯಾಂತರ ಲಕ್ಷಾಂತರ ಜನ ಸೇರ್ಸ್ಬಿಟ್ಟು ರಾತ್ರಿ ಪೂರ್ತಿ ಏನು ಬರೇ ಕುಣ್ತಾ ಕುಡ್ತಾ ಬರೇ ಇದೇನೆ. ನೋಡಿ, ಇನ್ನ ನಮ್ಮ ಯುವಕರುಗಳು ಏನ್ ಮಾಡ್ತಾರೆ, ಈಗಿನ ಕಾಲದ ಹುಡುಗರು ಚೆನ್ನಾಗಿ ಕುಡಿದ್ಬಿಡ್ತಾರೆ, ಬೈಕ್ ಎತ್ಕೊಂಡು ವೀಲಿಂಗ್ ಮಾಡಕ್ ಹೋಗೋದು, ಅಲ್ಲಿ ಇಲ್ಲಿ ಓಡಾಡೋರ್ನೆಲ್ಲ ರೇಗಿಸ್ಕೊಂಡ್ ಬರೋದು, ಇದನ್ನೆಲ್ಲ ಮಾಡ್ತಾರೆ. ಇಲ್ಲಾಂದ್ರೆ ಚೆನ್ನಾಗಿ ಇಸ್ಪೀಟ್ ಆಡೋದು, ಇಂಥವೆಲ್ಲ ಮಾಡ್ತಾರೆ. ಶಿವರಾತ್ರಿ ಹಬ್ಬದ ಜಾಗರಣೆ ಮಹತ್ವ ಗೊತ್ತಿದ್ರೆ ಈ ಹುಡುಗರನ್ನೆಲ್ಲ ಯಾರಪ್ಪ ಹೇಳ್ಕೊಡೋರು ಯಾರು, ಇವ್ರಿಗೆಲ್ಲ ದಾರಿ ತೋರ್ಸೋರು ಯಾರು? ನೋಡಿ, ಇವನ್ನೆಲ್ಲ ನಾವು ಚಿಂತನೆ ಮಾಡ್ಬೇಕು. ಶಿವರಾತ್ರಿ ಹಬ್ಬ ಅಂತಂದ್ರೆ ಸುಮ್ನೆ ಬೆಳಗ್ಗೆ ಎದ್ಬಿಟ್ಟು ಏನು ಶಿವಂದು ಸ್ಟೇಟಸ್ ಹಾಕ್ಬಿಟ್ಟು ಸುಮ್ನೆ ಆಗ್ಬಿಡೋದಲ್ಲ. ಶಿವನ ಧ್ಯಾನ ಮಾಡೋದಕ್ಕೆ ದಿವಸನ ಇದನ್ನ ಸೀಮಿತ ಇಡ್ಬೇಕು, ಸೀಮಿತ ಇಟ್ಟು ಮುಂದಕ್ಕೆ ಹೋಗ್ಬೇಕು. ನೋಡಿ, ಬಿಲ್ಪತ್ರೆ ನಾವು ಈ ಸಮಯದಲ್ಲಿ ಶಿವನ್ಗೆ ಅರ್ಪಣೆ ಮಾಡ್ತೀವಿ ಅಂತಾರೆ. ಬಿಲ್ಪತ್ರೆ ಇರೋದು ಶಿವನ್ ತಲೆ ಮೇಲೆ ಹಾಕೋದಕ್ಕಲ್ಲ. ಬಿಲ್ಪತ್ರೆನಲ್ಲಿ ವೈಜ್ಞಾನಿಕ ಕಾರಣ ಇದೆ, ಅದ್ರಲ್ಲಿ ಮೆಡಿಸನ್ ಅಂಶ ಇದೆ. ಈ ಏನು ಈ ಬೇಸಿಗೆಯಿಂದ ಚಳಿಯಿಂದ ಬೇಸಿಗೆಗೆ ಬರ್ತಾ ಇರ್ತೀವಿ, ದೇಹ ಎಲ್ಲ ಕ್ಷೀಣಿಸಿರ್ತದೆ, ದೇಹದಲ್ಲಿ ಅನೇಕ ಏನು ಇನ್ಫೆಕ್ಷನ್ ಎಲ್ಲ ಆಯ್ತದೆ. ನೋಡಿ, ತುಳಸಿ ಆಗ್ಲಿ ಬಿಲ್ಪತ್ರೆ ಆಗ್ಲಿ ಎಲ್ಲ ಮೆಡಿಸನ್ ವ್ಯಾಲ್ಯೂ ಇದೆ, ಅದನ್ನು ನಾವು ಸೇವಿಸ್ಬೇಕು, ಕಷಾಯ ಮುಖಾಂತರ ತಿನ್ಬೇಕು, ಸೇವಿಸ್ಬೇಕು. ಅದರಿಂದ ಈ ತರ ವೈಜ್ಞಾನಿಕ ಕಾರಣ ಇದೆ. ಶಿವನ್ನ ಬಿಲ್ಪತ್ರೆ ಶಿವನ್ಗೆ ಅಭಿಷೇಕ ಮಾಡಿದ್ರೆ ಮೋಕ್ಷ ಸಿಗ್ತದೆ ಅಂತ ಅದೆಲ್ಲ ಅಲ್ಲ. ಅದೆಲ್ಲ ಹೇಳಿದ್ರೆ ನೀವು ತಿಂತೀರಾ ಅಂತ. ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆ ಶಿವ ಪೂಜಾರಪ್ಪವ್ರು ಕೊಡ್ತಾರೆ, ಕೆಲವ್ರು ಬಾಯಿಗೆ ಹಾಕಂತಾರೆ ಗೊತ್ತಿರೋರು, ಗೊತ್ತಿಲ್ದಿರೋರು ತಗೊಂಡ್ ಜೋಬಲ್ಲಿ ಇಕ್ಕೊಂಬಂದ್ ಮನೆ ಫೋಟೋ ಹತ್ರ ಇಕ್ತೀರಾ. ಹಂಗಲ್ಲ, ಅದನ್ನ ತಿನ್ಬೇಕು. ನೋಡಿ, ಇನ್ನೊಂದು, ಈಗ ಉಪವಾಸ ಇಂದ ಮತ್ತೆ ಈಗ ಏನು ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡ್ತಾರೆ, ಅವಲಕ್ಕಿ ಬಾಳೆಹಣ್ಣಾಗ್ಲಿ. ನೋಡಿ, ಬೇಸಿಗೆಯಲ್ಲಿ ಅತಿ ಹೆಚ್ಚು ಜೀರ್ಣ ಆಗೋದಿಲ್ಲ. ಈ ಏನು ಚಳಿಲ್ ತಿಂದಾರ ತರ ಇದು ತಿನ್ನಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ತಿಂದ್ರೆ ಸಾಕು, ಹೊಟ್ಟೆ ತುಂಬ ಬರ್ತದೆ. ಅದಕ್ಕೋಸ್ಕರನೇ ಲಘು ಆಹಾರ ಏನಿದೆ, ಈ ಅವಲಕ್ಕಿ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಸ್ವಲ್ಪ ಮೊಸರನ್ನ ಆಗಿರ್ಬೋದು, ಇಂಥ ಪ್ರಸಾದಗಳನ್ನೇ ಕೊಡ್ತಾ ಇರ್ತಾರೆ. ಅಂದ್ರೆ ದೇವ್ರಿಗೆ ಅಭಿಷೇಕ ಮಾಡಿ ಕೊಡ್ತಾ ಇದ್ದಾರೆ. ಅದರಿಂದೇನು ಸಹ ಏನ ಈ ತಿಂಗಳಲ್ಲಿ ಏನೆಲ್ಲ ತಿನ್ಬೇಕು ಅನ್ನೋದು ಸಹ ಸೂಚಿಸುತ್ತೆ. ನೋಡಿ, ಶಿವರಾತ್ರಿ ಹಬ್ಬ ಅಂತಂದ್ರೆ ನಾವೆಲ್ಲರೂ ಜಾಗೃತರಾಗಬೇಕು, ನಾವೆಲ್ಲರೂ ಶಿವನ ದಾರಿನ ಹಿಡಿಬೇಕು, ಶಿವನ ನಮ್ಮೊಳಗೆ ನಾವು ಕಾಣ್ಬೇಕು. ಶಿವ ಏನ್ ಮಾಡ್ತಾನೆ ಅಂತಂದ್ರೆ ನೋಡಿ, ಯಾರಿಗೂ ಉಪಯೋಗಕ್ಕೆ ಬರ್ದೇ ಇರುವಂತ ಏನು ವ್ಯಕ್ತಿ ಅಂತಂದ್ರೆ ಅವನು. ನೋಡಿ, ಅವನು ಯಾವುದೇ ಆಡಂಬರ ಇಲ್ಲ, ಏನು ಮಶಾಣವಾಸಿ, ಮತ್ತೆ ಏನು ಚರ್ಮ ಧರಿಸಿರ್ತಾನೆ, ರುದ್ರಾಕ್ಷಿ ಧರಿಸಿರ್ತಾನೆ, ವಿಭೂತಿ ಧರಿಸಿರ್ತಾನೆ. ನೋಡಿ ಹೆಂಗಿದೆ ಅಂತಂದ್ರೆ ಅದ್ ನಮ್ಗೆ ಹೇಳ್ತಾ ಇದ್ದಾನೆ, ನೋಡಿ ನೀನ್ ಯಾವತ್ತಿದ್ರು ಮಶಾನ ಸೇರ್ತೀಯ ಕಣಪ್ಪ, ಅಷ್ಟ್ರಲ್ಲಿ ನನ್ನನ್ನು ಕಾಣು. ನೋಡಿ, ಯಾವುದೇ ನೀನು ಹುಲಿ ಬಟ್ಟೆ ಧರಿಸಿದ್ದಾರೆ ಅಂತಂದ್ರೆ ನೀವೇ ಹುಲಿಗಳು ಅಂತ. ಏನು ಶಿವನ್ ಯಾರು ಅರಿತಾರೆ ಅವನು ನೀನು ಹುಲಿ ಅಂತ ಅರ್ಥ. ಆಮೇಲಿಂದ ಈ ರುದ್ರಾಕ್ಷಿ ಮಾಲೆ ಏನು ಅಂತಂದ್ರೆ ನೋಡಿ, ಇರ್ಲಿ ಅದು ಆಚೆ ಹೇಳಂಗಿಲ್ಲ, ಹೋಗ್ಲಿ ಬಿಡಿ. ನೋಡಿ, ವಿಭೂತಿ ಅಂತಂದ್ರು ಸಹ ನೋಡಿ, ಭಸ್ಮ. ಭಸ್ಮ ಅಂತಂದ್ರೇನು, ನಾವು ಕೊನೆಯಲ್ಲಿ ಸುಟ್ಟ ಮೇಲೆ ಸತ್ ಮೇಲೆ ಬರೀ ಬೂದಿಯಾಗಿ ಹೋಗ್ಬಿಡ್ತೀವಿ, ಅಷ್ಟ್ರಲ್ಲಿ ನಮ್ಮನ್ ಕಾಣಪ್ಪ ಭಗವಂತ ಅಂದ್ಬಿಟ್ಟು ಅವ್ನು ತೋರಿಸ್ತಾ ಇದ್ದಾನೆ ನಮ್ಗೆ. ಆದ್ರೆ ಋಷಿ ಮುನಿಗಳು ಹಿರಿಯರುಗಳು ಶಿವನ್ ಆ ತರ ರೂಪ ಕೊಟ್ಟು ತೋರಿಸ್ತಾ ಇದ್ದಾರೆ. ಶಿವನ್ಗೆ ಆದಿ ಅಂತ್ಯನೇ ಇಲ್ವಲ್ಲ, ಬ್ರಹ್ಮನ ಹುಡ್ಕಕ್ಕಾಗ್ಲಿಲ್ಲ, ಮತ್ತೆ ವಿಷ್ಣುನ ಹುಡ್ಕಕ್ಕಾಗ್ಲಿಲ್ವಲ್ಲ, ಪುರಾಣದಲ್ಲಿ ಇದೆಯಲ್ವಾ. ನೋಡಿ, ಈ ತರ ಎಷ್ಟೊಂದೆಲ್ಲ ಕತೆ ಇದೆ. ಅದರಿಂದ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅನ್ಸ್ತದೆ. ಎಲ್ಲರೂ ತಿಳಿದಿದ್ದೀರಾ. ನಿಮ್ಗೆ ಏನಾರ ಇನ್ನೂ ಅನೇಕ ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನೋಡಿ, ಶಿವ ಅಂದ್ರೆ ಇಷ್ಟೇನೆ, ಆದಿನೂ ಅವನೇ, ಅಂತ್ಯನೂ ಅವನೇ, ಎಲ್ಲರೂ ಅದ್ರೊಳಗೆ ಹೋಗಿ ಸೇರ್ಬೇಕು ಒಂದ್ ದಿವಸ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.